ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ತುಲಾ ರಾಶಿಯವರ ಏಪ್ರಿಲ್ ತಿಂಗಳ ಗೋಚಾರ ಫಲಾಫಲಗಳು ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಲಾ ರಾಶಿಯವರಿಗೆ ಈಗ ನಡೀತಕ್ಕಂಥ ಸಮಯ ಗುರುಬಲ ಏಪ್ರಿಲ್ ತಿಂಗಳಲ್ಲಿ ಇರೋದಿಲ್ಲ. ಸಾಧ್ಯ ಆದರೆ ಸಾಯಿಬಾಬಾ ಮಂದಿರ, ರಾಘವೇಂದ್ರ ಸ್ವಾಮಿ ಟೆಂಪಲ್ ಅಥವಾ ವಿಷ್ಣುವಿನ ದೇವಸ್ಥಾನ, ದತ್ತಾತ್ರೇಯ ಕ್ಷೇತ್ರಗಳಲ್ಲಿ ಪೂಜೆ ಕೊಡೋದು ಬಹಳ ಉತ್ತಮ. ವಿಶೇಷವಾಗಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬೇಕು ಅಂತಂದರೆ ಅಥವಾ ಹೊಸ ಕಾರು, ವಾಹನ, ಮನೆ ಕಟ್ತಕ್ಕಂಥದ್ದು, ಇನ್ನಿತರ ಹೊಸ ವ್ಯಾಪಾರ ವ್ಯವಹಾರಗಳಿಗೆ ನೀವು ಈ ತಿಂಗಳು ದುಡುಕಿ ನಿರ್ಧಾರ ತೆಗೆದುಕೊಂತಕ್ಕಂಥದ್ದು ಉತ್ತಮ ಅಲ್ಲ. ಒಂದು ವೇಳೆ ನೀವು ಯಾರಿಗಾದರೂ ಹಣ ಕೊಟ್ಟಿದ್ದರೆ ಅಥವಾ ಹಣ ಕೊಡಬೇಕು ಅಂತ ಇದ್ದರೆ ಸ್ವಲ್ಪ ಮಟ್ಟಿನ ಏರುಪೇರುಗಳು ಉಂಟಾಗುವ ಸಾಧ್ಯತೆ ಹೆಚ್ಚಾಗಿ ಇರೋದ್ರಿಂದ ತುಂಬ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಭಾಳ ಉತ್ತಮ. ಅದೇ ರೀತಿ ನಿಮಗೆ ಈ ತಿಂಗಳಿಂದ ಪಂಚಮ ಶನಿಯ ದೋಷ ಇರೋದಿಲ್ಲ. ಈ ತಿಂಗಳಿಂದ ನಿಮಗೆ ಶನಿ ಭಗವಾನರ ದೋಷ ಮುಕ್ತಾಯ ಆಗ್ತಾ ಇದೆ. ಆದರೆ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸ್ತಕ್ಕಂಥದ್ದು ಭಾಳ ಉತ್ತಮ. ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟ ರೋಗ ಸ್ಥಾನದಲ್ಲಿ 6, 5 ಗ್ರಹಗಳು ಸ್ಥಿತರಾಗಿರೋದ್ರಿಂದ ಈ ತಿಂಗಳು ತುಂಬ ಎಚ್ಚರಿಕೆಯಲ್ಲಿ, ಅಂದರೆ ನೀವು ಹೊರಗಡೆ ಹೋದಾಗ ತಂಪು ಪಾನೀಯ ಸೇವನೆ ಆಗಿರ್ಬೋದು ಅಥವಾ ಹೋಟೆಲಲ್ಲಿ ಆಹಾರ ಪದಾರ್ಥಗಳನ್ನು ತೆಗೆದುಕೊತಕ್ಕಂಥದ್ದಾಗಿರ್ಬೋದು, ಇನ್ನಿತರ ವಿಚಾರಗಳಲ್ಲಿ ತುಂಬ ಎಚ್ಚರಿಕೆಯಾಗಿರಬೇಕು. ಹಾಗೆ ಒಡವೆ, ವಸ್ತ್ರ, ಮೊಬೈಲ್ ಇನ್ನಿತರ ಅಮೂಲ್ಯವಾದ ವಸ್ತುಗಳ ಕಡೆಯೂ ಸಹ ಹೆಚ್ಚಿನ ಗಮನ ಹರಿಸ್ತಕ್ಕಂಥದ್ದು ಬಹಳ ಉತ್ತಮ. ಕೆಲವೊಂದು ಸಂದರ್ಭಗಳಲ್ಲಿ ನೀವೇ ಇಟ್ಟು ಮರಿತಕ್ಕಂಥ ಸಾಧ್ಯತೆ ಇರ್ತತೆ ಅಥವಾ ಅಪಹರಣಗಳಾಗುವ ಸಾಧ್ಯತೆಗಳಿರೋದ್ರಿಂದ ತುಂಬ ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸಿ ಅವುಗಳ ಕಡೆ ಗಮನ ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ನಿಮಗೆ ಈ ಏಪ್ರಿಲ್ ತಿಂಗಳು ಕಳೆದ್ರೆ ಮೇ 14ರಿಂದ ಗುರುಬಲ ಸ್ಟಾರ್ಟ್ ಆಗ್ತದೆ. ಆಗ ನಿಮ್ಮ ಹೊಸ ವ್ಯಾಪಾರ ವ್ಯವಹಾರಗಳಿಗೆ, ವಿವಾಹಾದಿ ಶುಭ ಕಾರ್ಯಗಳಿಗೆ, ಹೊಸ ಮನೆ ಕಟ್ತಕ್ಕಂಥದ್ದು ಅಥವಾ ಇನ್ನಿತರ ವಿಚಾರಗಳಿಗೆ ಉತ್ತಮವಾಗಿ ಇರ್ತದೆ. ಆ ಸಮಯವನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಂಡು ಬಳಕೆ ಮಾಡ್ಕೋಬೋದು. ನಿಮಗೆ ವಿಶೇಷವಾಗಿ ಉತ್ತರ ದಿಕ್ಕು ಪಶ್ಚಿಮ ದಿಕ್ಕು ಅತ್ಯಂತ ಶುಭಪ್ರದವಾಗಿರ್ತದೆ. ಶುಕ್ರ ಗ್ರಹ ಆಗ್ನೇಯ ದಿಕ್ಕಿನ ಅಧಿಪತಿ ಆಗಿರೋದ್ರಿಂದ ದಕ್ಷಿಣ ಆಗ್ನೇಯದ ವ್ಯವಹಾರಗಳಲ್ಲಿಯೂ ಸಹ ನಿಮಗೆ ಲಾಭಾಂಶ, ಆದಾಯ ಬರ್ತಕ್ಕಂಥ ವಿಚಾರಗಳು ಹೆಚ್ಚಾಗಿ ಇರ್ತದೆ. ಸಾಧ್ಯವಾದಷ್ಟು ಹೆಚ್ಚಾಗಿ ನೀವು ದೇವಿ ದೇವಸ್ಥಾನಗಳಲ್ಲಿ ಪೂಜೆ ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ಹಾಗೆ ನಿಮ್ಮ ರಾಶಿಗೆ ಈ ಭೂಮಿಗೆ ಸಂಬಂಧಪಟ್ಟ ವ್ಯವಹಾರ ಅಥವಾ ಕೋರ್ಟಿಗೆ ಸಂಬಂಧಪಟ್ಟ ವಿಚಾರಗಳಾಗಿರ್ಬೋದು ಅಥವಾ ಮನಸ್ತಾಪ, ಕಲಹಗಳು, ಪೊಲೀಸ್ ಕೇಸ್ಗಳಾಗಿರ್ಬೋದು, ಅಂದುಕೊಂಡಷ್ಟು ರಿಲೀವ್ ಕೊಡುವ ಸಾಧ್ಯತೆಗಳು ಕಡಿಮೆ ಇರ್ತತೆ. ಆ ಕಾರಣದಿಂದಾಗಿ ಈ ತಿಂಗಳು ಎಚ್ಚರಿಕೆಯಿಂದ ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ವಿಶೇಷವಾಗಿ ನೀವು ಯಾವುದೇ ವ್ಯವಹಾರಗಳನ್ನು ಮಾಡುವ ಸಂದರ್ಭ ದುಡುಕಿ ನಿರ್ಧಾರ ತೆಗೆದುಕೋಬೇಡಿ. ಮತ್ತು ನಿಮಗೆ ಬಿಳಿಯ ಬಣ್ಣದ ವಸ್ತ್ರಗಳು ಶುಕ್ರವಾರ, ಬುಧವಾರಗಳು ತುಂಬ ಶುಭಪ್ರದವಾಗಿರೋದ್ರಿಂದ ಈ ದಿನಗಳಲ್ಲಿ ರಾಹುಕಾಲ, ಯಮಗಂಡ ಕಾಲಗಳನ್ನು ಬಿಟ್ಟು ಶುಭ ಕಾರ್ಯಗಳನ್ನು ಮಾಡೋದ್ರಿಂದ, ಶುಭ ಸಮಯವನ್ನು ಆಯ್ಕೆ ಮಾಡ್ಕೊಂಬೋದ್ರಿಂದ ಅದರಿಂದ ಫಲಾಫಲಗಳನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಹೆಚ್ಚಾಗಿ ಇರ್ತದೆ. ಇಲ್ಲಿ ನೀವು ವಿಶೇಷವಾಗಿ ಸಾಧ್ಯ ಆದರೆ, ನಿಮಗೆ ಅನುಕೂಲ ಇದ್ದರೆ ಯಾವುದಾದರೂ ದೇವಸ್ಥಾನಗಳಲ್ಲಿ, ದೇವಿ ದೇವಸ್ಥಾನಗಳಲ್ಲಿ ವಿಶೇಷವಾದಂಥ ಪೂಜೆ ಮಾಡಿಸೋದ್ರಿಂದ ನಿಮಗೆ ಇನ್ನೂ ಸಹ ಆತ್ಮಶಕ್ತಿ ಜಾಸ್ತಿ ಆಗುತ್ತೆ. ಆಗ ನೀವು ಇನ್ನೂ ಯಾವುದೇ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡಲಿಕ್ಕೆ ಅನುಕೂಲಗಳು ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ವಿಶೇಷವಾಗಿ ನೀವು ಹೋಟೆಲ್ಗಳನ್ನೆಲ್ಲ ಪ್ರಾರಂಭ ಮಾಡೋದು ಮೇ 14ರ ನಂತರ ಪ್ರಾರಂಭ ಮಾಡ್ಕೊಳ್ಳಿ. ಅಥವಾ ವಿವಾಹಾದಿ ಶುಭ ಕಾರ್ಯಗಳನ್ನು ಪ್ರಾರಂಭ ಮಾಡಿದ್ರೆ ಡಿಸಿಷನ್ ತೆಗೆದುಕೊಂಡು ಅಥವಾ ನಿಶ್ಚಯ ಆದರೂ ಸಹ ಮೇ 14ರ ನಂತರ ನಿರ್ಣಯ ತೆಗೆದುಕೊತಕ್ಕಂಥದ್ದು ಭಾಳ ಉತ್ತಮ. ಹಾಗೆ ನೀವು ಹೊರಗಡೆ ಪ್ರಯಾಣ ಮಾಡ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ತುಂಬ ಹೆಚ್ಚಿನ ಜಾಗರೂಕತೆಯನ್ನು ವಹಿಸ್ತಕ್ಕಂಥದ್ದು ಉತ್ತಮ. ಇದುವರೆಗೂ ಸಹ ನೀವು 5 ವರ್ಷಗಳಿಂದಲೂ ಸಹ ತುಂಬ ಸಮಸ್ಯೆಗಳನ್ನು ಅನುಭವಿಸಿದ್ದೀರಿ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಡ್ಡಿ, ಆತಂಕ, ಸಮಸ್ಯೆಗಳೇ ಹೆಚ್ಚಾಗಿತ್ತು. ಈ ಮೇ 14ರ ನಂತರ ಗುರುಬಲ ಬರೋದ್ರಿಂದ ಹಾಗೂ ಈ ತಿಂಗಳಿಂದ ನಿಮಗೆ ಶನಿ ದೋಷ ಇಲ್ಲದಲೇ ಇರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನೆರವೇರ್ತವೆ. ಈ ಅವಕಾಶವನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.